ಎಲ್ಲ ಪುಸ್ತಕ ಪ್ರೇಮಿಗಳಿಗೆ ನಮಸ್ಕಾರಗಳು. ನಾವು ನೀವು ಕೂಡ ದೇವರಾಗಬಹುದೇ? ವೇದ ಗ್ರಂಥ ಪುರಾಣಗಳಲ್ಲಿದೆ ಉತ್ತರ. ಬ್ರಹ್ಮಾಂಡದಲ್ಲಿ ಜೀವಿಗಳು, ನಿಸರ್ಗ, ಮನುಷ್ಯನ ವಸ್ತುಗಳು ಎಲ್ಲವೂ ದೇವರ ಅಣತಿಯಂತೆ ನಡೆಯುತ್ತಿದೆ. ಇವೆಲ್ಲವೂ ದೇವರ ಸೃಷ್ಟಿಯಿಂದ ಆಗಿರುವುದು ಎನ್ನಲಾಗುತ್ತದೆ. ದೇವರು ಮನುಷ್ಯನನ್ನು ಸೃಷ್ಟಿಸುತ್ತಾನೆ ಎಂದಿದ್ದಾರೆ. ಮನುಷ್ಯ ದೇವರಾಗಲು ಸಾಧ್ಯವಿಲ್ಲವೇ? ಮನುಷ್ಯನಿಗೆ ದೇವರಾಗುವ ಸಾಮರ್ಥ್ಯ ಇದೆಯೇ ಎಂಬುದನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ದೇವರಾದವನು ಎಲ್ಲವನ್ನು ನೀಡುವನಾಗಿರುತ್ತಾನೆ ಮತ್ತು ಅವನು ಬಯಸಿದ ಎಲ್ಲವನ್ನು ಪಡೆದುಕೊಳ್ಳುವನಾಗಿರುತ್ತಾನೆ. ದೇವರನ್ನು ಪ್ರಾರ್ಥಿಸುವಾಗ ಅಥವಾ ದೇವರನ್ನು ನೋಡಿದಾಗ ನಮಗೆ ಈ ಜಂಜಾಟದ ಜೀವನ ಯಾಕೆ ಬೇಕು ಅನ್ನುವ ಪ್ರಶ್ನೆ. ನಾವು ಕೂಡ ದೇವರಾಗಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತಲ್ಲವೇ ಎಂದು ಅನಿಸುವುದುಂಟು. ನಾವು ಕೂಡ ದೇವರಾಗಬಹುದೇ ಎನ್ನುವ ಪ್ರಶ್ನೆ ಇಂತಹ ಸಂದರ್ಭಗಳಲ್ಲಿ ಹುಟ್ಟಿಕೊಳ್ಳುವುದು ಸಹಜ. ಆದರೆ ಈ ಪ್ರಶ್ನೆಗೆ ಉತ್ತರವನ್ನು ಕಂಡುಕೊಳ್ಳುವುದು ನಮ್ಮ ಕರ್ತವ್ಯ ಅಲ್ಲವೇ? ನಾವು ಕೂಡ ದೇವರಾಗುವ ಸಾಧ್ಯತೆಗಳಿವೆ ಎಂಬುದನ್ನು ನೀವು ಆಧ್ಯಾತ್ಮಿಕ ಗುರುಗಳು ಮತ್ತು ವಿದ್ವಾಂಸರು ಹೇಳುವುದನ್ನು ಕೇಳಿರಬಹುದು. ವೇದಗಳಲ್ಲಿ ಕೂಡ ಇದರ ಬಗ್ಗೆ ಉಲ್ಲೇಖಗಳಿವೆ. ಈ ಕುರಿತು ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಯಾವುದೇ ಮನುಷ್ಯ ದೇವರಾಗಿರುವ ಉದಾಹರಣೆಗಳಿವೆಯೇ ಎಂಬುದನ್ನು ತಿಳಿದುಕೊಳ್ಳೋಣ. ನಾವು ಇತಿಹಾಸವನ್ನಾಗಿರಬಹುದು ಅಥವಾ ಪುರಾಣಗಳನ್ನಾಗಿರಬಹುದು, ಒಮ್ಮೆ ತಿರುಗಿ ನೋಡಿದರೆ ಯಾವ ಮಾನವನು ದೇವರಾಗಲು ಸಾಧ್ಯವಿಲ್ಲ ಎಂಬುದನ್ನು ತಿಳಿದುಕೊಳ್ಳಬಹುದು. ಮನುಷ್ಯ ಎಷ್ಟೇ ದೇವರಾಗಲು ಪ್ರಯತ್ನಿಸಿದರೂ ಅದು ಸಾಧ್ಯವಾಗಲಿಲ್ಲ. ದೇವರ ಪರಮ ಭಕ್ತರು ಅಥವಾ ದೇವರ ಭಕ್ತಿಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡವರು ಎಂದಿಗೂ ದೇವರಾಗಲು ಬಯಸಲಿಲ್ಲ. ಬದಲಾಗಿ ದೇವರ ಸೇವೆಯನ್ನು ಮಾಡಲು ಬಯಸುತ್ತಿದ್ದರು. ಉದಾಹರಣೆಗೆ ರಾಮನ ಭಕ್ತನಾದ ಹನುಮಂತ, ಹಾಗೆ ವೃಂದಾವನದಲ್ಲಿ ಗೋಪಿಯರು ಹಾಗೂ ರಾಮ ಕೃಷ್ಣ ಸೇವೆಯಲ್ಲೇ ದೇವರ ಶಕ್ತಿಯನ್ನು ಅನುಭವಿಸುತ್ತಿದ್ದರು. ವೇದಗಳಲ್ಲಿಯೂ ಮನುಷ್ಯ ಅಥವಾ ಜೀವಿ ಎದುರಾಗಲು ಸಾಧ್ಯವಿಲ್ಲ ಎಂದು ಹೇಳಲಾಗಿದೆ. ದೇವರಾಗಲು ಹೋದರೆ ಏನಾಗುವುದು ಎಂದು ತಿಳಿದುಕೊಳ್ಳೋಣ. ನಾವು ಕೂಡ ದೇವರಾಗಬೇಕೆಂಬ ಬಯಸುವುದು ದುರಾಸೆಯಾಗಿದೆ. ಈ ಆಲೋಚನೆಯಿಂದ ವ್ಯಕ್ತಿ ಜೀವನದಲ್ಲಿ ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು ಹಾಗೂ ಮುಂದೊಂದು ದಿನ ಅದು ಅವನ ಅವನತಿಗೆ ಕಾರಣವಾಗಬಹುದು. ಉದಾಹರಣೆಗೆ ನಾವು ಹಿರಣ್ಯಕಶ್ಯಪು ಮತ್ತು ರಾವಣನನ್ನು ತೆಗೆದುಕೊಳ್ಳಬಹುದು. ಪುರಾಣ ಕಥೆಗಳನ್ನು ಬಿಟ್ಟು ಒಂದಿಷ್ಟು ಮುಂದಕ್ಕೆ ಬಂದರೆ ಅಲ್ಲಿ ನಾವು ಅಲೆಕ್ಸಾಂಡರ್ ಮತ್ತು ನೆಪೋಲಿಯನ್ನಂತಹ ಅನೇಕ ಜನರನ್ನು ಉದಾಹರಣೆಯಾಗಿ ತೆಗೆದುಕೊಳ್ಳಬಹುದು. ಇವರು ತಮ್ಮ ಬಲದಿಂದ ಭೂಮಿಯ ಮೇಲೆ ದೇವರಾಗಲು ಬಯಸಿದವರು, ಆದರೆ ಸಾವೇ ಅಂತಿಮ ಮಾರ್ಗವಾಯಿತು. ಹಾಗೆ ನಾವು ದೇವರಾಗಲು ಯಾಕೆ ಸಾಧ್ಯವಿಲ್ಲ ಎಂಬುದು. ದೇವರು ಎಂಬಾತ ಶಾಶ್ವತ, ಅವನನ್ನು ವಿನಾಶಗೊಳಿಸಿದರೂ ಮತ್ತೆ ಬೇರೆ ಯಾವುದೋ ರೂಪದಲ್ಲಿ ಸೃಷ್ಟಿಯಾಗುತ್ತಾನೆ. ಮಾನವರು ಯಾವಾಗಲೂ ದೇವರ ಸೇವಕರು. ದೇವರ ಸೇವೆಯಲ್ಲಿ ಮಾತ್ರ ನಾವು ದೈವಿಕ ಶಕ್ತಿಯನ್ನು ಪಡೆದುಕೊಳ್ಳಬಹುದೇ ಹೊರತು ದೇವರಾಗಲು ಸಾಧ್ಯವಿಲ್ಲ.
ನಾವು ದೇವರಿಗೆ ಭಕ್ತಿಯನ್ನು ಅರ್ಪಿಸಿದರೆ ಗುಣಾತ್ಮಕವಾಗಿ ಶುದ್ಧವಾಗಿರುತ್ತೇವೆ. ನಾವು ದೇವರಂತೆ ಆಗುತ್ತೇವೆ. ಆದರೆ ಪರಿಣಾಮಾತ್ಮಕವಾಗಿ ದೇವರು ಮತ್ತು ನಮ್ಮ ನಡುವೆ ಸಾಗರದಷ್ಟು ವ್ಯತ್ಯಾಸವಿರುತ್ತವೆ ಎಂದು ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಅಂದರೆ ಸಮುದ್ರ ಮತ್ತು ಸಾಗರದ ನೀರು ನೋಡಲು ಒಂದೇ ರೀತಿಯಲ್ಲೇ ಇರುತ್ತವೆ. ಆದರೆ ಸಮುದ್ರಕ್ಕಿಂತಲೂ ಸಾಗರ ಅಗಾಧವಾದ ನೀರಿನ ಮಟ್ಟವನ್ನು ಹೊಂದಿರುತ್ತದೆ. ಇದರಲ್ಲಿ ನಾವು ಸಮುದ್ರವಾದರೆ ದೇವರು ಸಾಗರದಂತೆ ಅವನನ್ನು ತಲುಪಲು ಸಾಧ್ಯವಿಲ್ಲ. ಹಾಗೆ ಪರಾಶರ ಮುನಿಗಳ ಪ್ರಕಾರ ದೇವರು ಯಾರು ತಿಳಿದುಕೊಳ್ಳೋಣ. ಮಹಾನ್ ಋಷಿ ಮತ್ತು ವ್ಯಾಸದೇವನ ತಂದೆಯಾದ ಪರಾಶರ ಮುನಿಯು ಪರಮಪುರುಷನಾದ ಅವನು ಹೇಗಿರುತ್ತಾನೆ ಎಂಬುದನ್ನು ಹೇಳಿದ್ದಾರೆ. ಅವರು ಶ್ರೀಕೃಷ್ಣನನ್ನು ಪರಮಪುರುಷನೆಂದು ಕರೆದಿದ್ದಾರೆ. ದೇವರೆಂದರೆ ಸಕಲ ಸಂಪತ್ತು, ಸಕಲ ಶಕ್ತಿ, ಸಕಲ ಪ್ರಭಾವ, ಸಕಲ ಬುದ್ಧಿವಂತಿಕೆ, ಸಕಲ ಸೌಂದರ್ಯ ಹಾಗೂ ಸಕಲ ತೇಜಸ್ವಿಕೆ, ಹೀಗೆ ಆರು ಅದ್ಭುತ ಐಶ್ವರ್ಯಗಳು ಹೊಂದಿರುತ್ತಾನೆ. ಆದರೆ ಮನುಷ್ಯರು ಯಾರು ಈ ಆರು ಐಶ್ವರ್ಯವನ್ನು ಪೂರ್ಣವಾಗಿ ಹೊಂದಿಲ್ಲ, ಎಲ್ಲವೂ ಅಪೂರ್ಣವಾಗಿದೆ. ಉದಾಹರಣೆಗೆ ದೇವರು ಶ್ರೀಮಂತನಾಗಿದ್ದಾನೆ, ಯಾಕಂದರೆ ಅವನು ಇಡೀ ಸೃಷ್ಟಿಯ ಮಾಲೀಕನಾಗಿದ್ದಾನೆ. ನಾವು ಕೂಡ ಶ್ರೀಮಂತನಾಗಿರಬಹುದು, ಆದರೆ ದೇವತರಂತೆ ಶ್ರೀಮಂತರಲ್ಲ. ಈ ಪ್ರಪಂಚದ ಅತ್ಯಂತ ಶ್ರೀಮಂತ ವ್ಯಕ್ತಿ ಎನಿಸಿಕೊಂಡ ಬಿಲ್ ಗೇಟ್ಸ್ ಅವರು ಕೂಡ ಪ್ರಪಂಚದ ಎಲ್ಲ ಸಂಪತ್ತನ್ನು ಹೊಂದಿಲ್ಲ. ಹಾಗೆ ಮನುಷ್ಯನು ದೇವರಾಗುವುದರ ಬಗ್ಗೆ ಕೃಷ್ಣ ಏನೆಂದು ಹೇಳಿದ್ದಾನೆ ತಿಳಿದುಕೊಳ್ಳೋಣ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಮನುಷ್ಯ ಏನೆಂಬುದು ವಿವರಿಸಿದ್ದಾನೆ. ಶ್ರೀಕೃಷ್ಣನ ಪ್ರಕಾರ ಮನುಷ್ಯ ದೇವರಾಗಲು ಎಂದಿಗೂ ಸಾಧ್ಯವಿಲ್ಲ. ಜೀವಿಗಳಲ್ಲಿ ಎರಡು ವರ್ಗಗಳಿವೆ, ದೋಷಪೂರಿತ ಮತ್ತು ದೋಷರಹಿತ. ಭೌತಿಕ ಜಗತ್ತಿನಲ್ಲಿ ಪ್ರತಿಯೊಂದು ಅಸ್ತಿತ್ವವು ದೋಷಪೂರಿತವಾಗಿದೆ. ಆಧ್ಯಾತ್ಮಿಕ ಜಗತ್ತಿನಲ್ಲಿ ಪ್ರತಿಯೊಂದು ಅಸ್ತಿತ್ವವನ್ನು ದೋಷರಹಿತ ಎಂದು ಕರೆಯಲಾಗುತ್ತಿದೆ ಎಂದು ಭಗವದ್ಗೀತೆಯಲ್ಲಿ ಹೇಳಿದೆ. ಈ ಜಗತ್ತಿನಲ್ಲಿ ವಾಸಿಸುವ ಎಲ್ಲ ಜೀವಿಗಳು ಮಾಯೆಯ ಪ್ರಭಾವಕ್ಕೆ ಒಳಗಾಗುತ್ತವೆ ಎಂದು ಇಲ್ಲಿ ಶ್ರೀಕೃಷ್ಣ ಸ್ಪಷ್ಟವಾಗಿ ಹೇಳಿದ್ದಾನೆ. ಆದರೆ ಆಧ್ಯಾತ್ಮಿಕ ಜಗತ್ತಿನಲ್ಲಿರುವ ಜೀವಿಗಳು ಭಗವಂತನ ಪರಿಶುದ್ಧ ಭಕ್ತರು ಎಂದು ತಪ್ಪಾಗಲಾರದು ಎಂದಿದ್ದಾನೆ. ಇದೇ ಥರದ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಎಲ್ಲ ಪುಸ್ತಕ ಪ್ರೇಮಿಗಳಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.